ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರ ಹುದ್ದೆ ಸಿಕ್ಕಿದೆ ಇವತ್ತು, ಎಷ್ಟು ಖುಷಿ ಇದೆ ಅಂತ?
ಇದು ಬಹಳ ಖುಷಿ ಇದೆ, ಅಷ್ಟೇ ಜವಾಬ್ದಾರಿ ಕೂಡ ಇದೆ ನನ್ನ ಮೇಲೆ. ಖುಷಿಗಿಂತ ಇದು ನಿಭಾಯಿಸ್ಕೊಂಡು ಹೋಗುವಂಥದ್ದು ಬಹಳ ದೊಡ್ಡ ದೊಡ್ಡ ಹುದ್ದೆ, ಅದು ಬಹಳ ದೊಡ್ಡ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಆ ಶಾಸಕರು ಕೊತ್ತೂರು ಮಂಜಣ್ಣವರು, ವಿಧಾನ ಪರಿಷತ್ ಸದಸ್ಯರಂತ ಅನಿಲ್ ಅಣ್ಣವರು, ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾದಂಥ ನಜೀರ್ ಅಹಮದ್ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅಣ್ಣವರು, ನಮ್ಮ ಕಂದಾಯ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಇವತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ನನ್ನನ್ನ ನೇಮಕ ಮಾಡಿದ್ದಾರೆ.
ಶಾಸಕರು ಯಾವ ರೀತಿ ಅಭಿನಂದನೆ ಸಲ್ಲಿಸಿದ್ದಾರೆ?
ಶಾಸಕರು ಅಭಿನಂದನೆ ಬಹಳ ಹೃತ್ಪೂರ್ವಕವಾಗಿ ಸಲ್ಲಿಸಿದ್ದಾರೆ ನನಗೆ. ಅವರೇ ಫೋನ್ ಮಾಡಿ ಬಹಳ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಪ್ಪ, ಒಳ್ಳೆ ಇದರಲ್ಲಿ ನಿನಗೆ ಜವಾಬ್ದಾರಿ ಕೊಟ್ಟಿದ್ದೀರಿ, ನಾವೆಲ್ಲ ನಂಬಿಕೆ ಇಟ್ಟು ನಿನಗೆ ಒಂದು ಒಳ್ಳೆ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದೀರಿ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳಿದ್ರು. ಶಾಸಕರು ಯಾವ ತರ ಕಾರ್ಯನಿರ್ವಹಿಸ್ತಾ ಇದಾರೋ, ಭ್ರಷ್ಟಾಚಾರ ರಹಿತ ಏನು ಇವತ್ತು ಕೋಲಾರಲ್ಲಿ ಅವ್ರು ಕಾರ್ಯನಿರ್ವಹಿಸ್ತಾ ಇದ್ರೋ ಅವ್ರ ಹಾದಿಯಲ್ಲೇ ನಾವು ಕೂಡ ಆ ಕೆಲಸಗಳನ್ನು ನಿರ್ವಹಿಸ್ಕೊಂಡು ಹೋಗ್ತೀವಿ.
ಯೋಜನಾ ಪ್ರಾಧಿಕಾರ ಅನ್ನೋದು ದೊಡ್ಡ ಹುದ್ದೆ, ಅದನ್ನ ಸಂಭಾಳಿಸೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ತಮಗೆ ಯಾವ ರೀತಿ?
ಇಲ್ಲ, ಈಗ ಅದನ್ನ ನಾನು ಸಂಭಾಳಿಸ್ತೀನಿ ಅಂತ ನಂಬಿಕೆ ಇಟ್ಟೆ ಅವರು ನನಗೆ ಕೊಟ್ಟಿರೋದು. ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಬೆಂಗಳೂರಿಗೆ 60-70 ಕಿಲೋಮೀಟರ್ ದೂರದಲ್ಲಿದೆ ಇದು. ಬಹಳ ಅಭಿವೃದ್ಧಿ ಹೊಂದ್ತಾ ಇದೆ. ವೇಮಗಲ್ ಆಗ್ಬೋದು, ನರಸಾಪುರ ಆಗ್ಬೋದು, ಒಕ್ಲೇರಿ ಆಗ್ಬೋದು. ಇನ್ನು ಒಂದು 5ರಿಂದ 10 ವರ್ಷದಲ್ಲಿ ಹೊಸಕೋಟೆ ನರಸಾಪುರ ಕೂಡ ಎಲ್ಲ ಒಂದೇ ಆಗೋಗಿ ಅಲ್ಲಿ ಮೆಟ್ರೋ ಕೂಡ ಬರುವಂತ ಚಾನ್ಸ್ಗಳು ಜಾಸ್ತಿ ಇದೆ. ಈಗ ಇಂಥ ಇದರಲ್ಲಿ ಕ್ರಮಬದ್ಧವಾಗಿ ಬೆಳವಣಿಗೆ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಅದನ್ನ ಗುರುತಿಸಿ ವೇಮಗಲ್ ನರಸಾಪುರ ಯೋಜನಾ ಪ್ರಾಧಿಕಾರನ ಮಾಡಿದ್ದಾರೆ. ಅವರು ಏನ್ ಕ್ರಮಬದ್ಧವಾಗಿ ಏನು ಇದ್ ಮಾಡಿ ಅವ್ರ ಕಾನೂನುಗಳಂತೆ ಸಲಹೆಗಳು ಏನ್ ಕೊಡ್ತಾರೋ ಅದ್ರ ಪ್ರಕಾರವಾಗಿ ನಾವು ಅದನ್ನ ನಡ್ಸ್ಕೊಂಡು ಹೋಗ್ತೀವಿ.
ಸುದರ್ಶನ್ ಸಾಹೇಬರ ಬಗ್ಗೆ ತಮ್ಮ ಮಾತು.
ಸುದರ್ಶನ್ ಸಾಹೇಬರು ಬಹಳ ಹಿರಿಯರು, ಅವ್ರು ಕೂಡ ಈ ಒಂದು ನನ್ನನ್ನ ಮಾಡೋ ವಿಚಾರವಾಗಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಈಗ ನಾಳೆ ಹೋಗಿ, ನಾಳೆನ ನಾಳಿದ್ದು ಹೋಗಿ ಅವರ ಆಶೀರ್ವಾದ ಕೂಡ ತಗೊಂಡ್ ಬರ್ತೀವಿ.
ತಮ್ಮ ಜೊತೆ 3 ಜನ ಸದಸ್ಯರು ಮಾಡಿದ್ದಾರೆ.
ಈಗ 3 ಜನ ಸದಸ್ಯರು ಕೂಡ ಎಲ್ಲ ರಾಜಕಾರಣವಾಗಿ ಇದ್ದಂತವ್ರೆ ಮತ್ತು ಒಳ್ಳೆ ಅನುಭವಿಗಳಿದ್ದಾರೆ. ಒಬ್ರು ಬಿ ನಾಗಣ್ಣವರು, ಅವ್ರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, 2005ರಲ್ಲೇ ಅವ್ರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ ವೇಮಗಲಲ್ಲಿ. ಅವರು ಕೂಡ ಅನುಭವ ಇದೆ. ಕುಮಾರ್ ಅಂದ್ ರಾಮಚಂದ್ರ ಕುಮಾರ್ ಅಣ್ಣವ್ರು ಏನಿದ್ದಾರೆ, ಅವರು ಬಹಳ ಹಿರಿಯ ಕಾಂಗ್ರೆಸ್ ಮುಖಂಡರು, ಬಹಳ ಅನುಭವ ಇದೆ, ಅವ್ರು ಕೂಡ ಪದವಿ ಪಡೆದಿದ್ದಾರೆ, ಅವ್ರು ಕೂಡ ಚೆನ್ನಾಗಿ ನಿಭಾಯಿಸ್ತಾರೆ. ಇನ್ನೊಬ್ರು ಚಕ್ಪುರ ಚೌಡಪ್ಪ ಅಂತ ಮಾಡಿದ್ದಾರೆ ನನ್ನ ಜೊತೆ ನಿರ್ದೇಶಕರು, ಅವ್ರು ಕೂಡ ಒಳ್ಳೆ ಅನುಭವ ಇದೆ. 3 ಜನನು ನನಗೆ ಒಳ್ಳೆ ಜೊತೆಯನ್ನು ಕೊಟ್ಟಿದ್ದಾರೆ.
ನಮ್ಮ ವೇಮಗಲ್ ಪಟ್ಟಣ ಪಂಚಾಯತ್ ಮೈತ್ರಿ ಸರ್ಕಾರ ಇರುತ್ತೆ, ತಮಗೆ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಅವ್ರನ್ನ ವಿಶ್ವಾಸ ತಗೊಂಡು?
ಅಲ್ಲ, ಎಲ್ಲರನ್ನೂ ವಿಶ್ವಾಸ ತಗೊಂಡು ಹೋಗ್ತೀರಿ. ಯೋಜನಾ ಪ್ರಾಧಿಕಾರಕ್ಕೆ ಅಧ್ಯಕ್ಷನು ಮಾಡೋದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಲ್ಲ, ಇದು ಎಲ್ಲಾರ್ಗು, ಬಿಜೆಪಿ ಅವ್ರಿಗೂ ಅಧ್ಯಕ್ಷನೇ ನಾನು, ಕಾಂಗ್ರೆಸ್ ಅವ್ರಿಗೂ ಅಧ್ಯಕ್ಷ, JDS ಅವ್ರಿಗೂ ಅಧ್ಯಕ್ಷ. ಯೋಜನಾ ಪ್ರಾಧಿಕಾರ ಸರ್ಕಾರ ಮಾಡೋದು ಎಲ್ಲಾರ್ಗೂ ಸೇರಿನೇ. ಎಲ್ಲಾರನ್ನೂ ಜೊತೆ ಕರ್ಕೊಂಡು ಹೋಗ್ತೀರಿ, ಬಿಜೆಪಿ ಅವ್ರನ್ನೂ ಜೊತೆ ಕರ್ಕೊಂಡು ಹೋಗ್ತೀರಿ, JDS ಅವ್ರನ್ನೂ ಜೊತೆ ಕರ್ಕೊಂಡು ಹೋಗ್ತೀರಿ, ಕಾಂಗ್ರೆಸ್ ಅವ್ರನ್ನೂ ಜೊತೆ ಕರ್ಕೊಂಡು ಹೋಗ್ತೀರಿ. ಈ ಕಾಂಗ್ರೆಸ್ ಒಂದಕ್ಕೆ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಅಂತ ಮಾಡಿಲ್ಲ.
ತಮ್ಮನ್ನ ಹೇಗ್ ಸಂಪರ್ಕ ಮಾಡ್ಬೋದು?
ನಾನು ಈ ನಿಮಗೆ ಗೊತ್ತಿರಬೇಕು, ಈ ನಿಮ್ಮ ರಾಘವೇಂದ್ರ ಅವ್ರಿಗೂ ಗೊತ್ತಿರ್ತದೆ, ನನ್ನ ಫೋನ್ ರಾತ್ರಿ 12 ಗಂಟೆಯಲ್ಲಿ ಫೋನ್ ಮಾಡಿದ್ರು ತೆಗಿತೀನಿ, 1 ಗಂಟೆಯಲ್ಲಿ ಫೋನ್ ಮಾಡಿದ್ರು ತೆಗಿತೀನಿ. ನನಗೆ ಯಾರಾದ್ರೂ ಸಂಪರ್ಕಿಸಿದ್ರೆ, ನನಗೆ ಇಂಥ ಕಷ್ಟ ಅಂತ ಬಂದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಸ್ಪಂದಿಸ್ತೀನಿ. ನೀವು ಜನನ್ನೇ ಕೇಳ್ಕೊಬೋದು. ಇವೆಲ್ಲ ನಾನು ಜನರ ಮಧ್ಯೆ ಇರೋದಕ್ಕೆ ಇಂಥ ಹುದ್ದೆನ ಕೊಟ್ಟಿರೋದು.
ಅದು ಕಚೇರಿ ವಿಳಾಸ, ಕಚೇರಿ?
ಕಚೇರಿ ನರಸಾಪುರ ರಸ್ತೆಯಲ್ಲಿ ಪುರಳ್ಳಿ ಶ್ರೀನಿವಾಸ ಅವರ ಬಿಲ್ಡಿಂಗ್ ಅಲ್ಲಿ ಮೊದಲನೇ ಮಾಡಿಯಲ್ಲಿ ತಗೊಂಡಿದ್ದಾರೆ. ಈಗ ಅಧಿಕೃತವಾಗಿ ಕಚೇರಿ ಇನ್ನೊಂದು 8-10 ದಿನದಲ್ಲಿ ಆಫೀಸ್ ರನ್ ಆಗುತ್ತೆ. ಇಲ್ಲೇ ವೇಮಗಲ್ಲಲ್ಲೇ ಕಚೇರಿ ಪ್ರಾರಂಭ ಆಗುತ್ತೆ. ಅದಕ್ಕೆ ಒಂದು ಕಮಿಷನರ್ನ ಕೊಡ್ತಾರೆ, ಅಂದ್ರೆ ಸಹ ಕಾರ್ಯದರ್ಶಿನ ಒಬ್ಬರನ್ನ ಕೊಡ್ತಾರೆ ಸರ್ಕಾರದಿಂದ. ಒಂದು FDA ಹುದ್ದೆ, ಒಂದು SDA ಹುದ್ದೆ, ಆಮೇಲೆ ಒಂದು ಕಂಪ್ಯೂಟರ್ ಆಪರೇಟರ್ ಎಲ್ಲ ಇರ್ತಾರೆ. ನಾವು ಶಕ್ತಿ ಮೀರಿ ಕೆಲಸ ಮಾಡ್ತೀರಿ.
ತಮ್ಮ ಸದಸ್ಯರಿಗೆ ಏನ್ ಹೇಳ್ತೀರಾ?
ಅವ್ರ ಸದಸ್ಯರು ನನ್ನ ಜೊತೆ ಅವರು ಅವ್ರಿಗೆ ಏನು ಹೇಳೋದಿಲ್ಲ. ನಾವೆಲ್ಲ ಸೇರಿ ಜೊತೆಯಾಗಿ ಏನೇನು 3 ವರ್ಷ ಸರ್, 2.75 ವರ್ಷ ಸರ್ಕಾರ ಇದೆ, ಎಲ್ಲ ಜೊತೆಯಾಗಿ ಇದ್ ಮಾಡೋಣ. ಇದು ಮೊದಲ ಬಾರಿ ಆಗಿರೋಂಥದ್ದು, ಏನೋ ಮೊದಲ ಬಾರಿ ಹೊಸ ಬೋರ್ಡ್ ಯೋಜನಾ ಪ್ರಾಧಿಕಾರ ಆಗಿರೋದು. ಈ ಹೊಸದಾಗಿ ಆಗಿರೋದ್ರಿಂದ ಹೊಸದಾಗಿ ಯಾವಾಗ ಪ್ರಾರಂಭ ಆಗಿದೆ, ಇದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡ್ ಹೋಗ್ಬೇಕು ನಾವು. ಈ ಒಳ್ಳೆ ರೀತಿಯಲ್ಲಿ ತಗೊಂಡೋಗಿ ಅವ್ರ ಸಹಕಾರನೂ ಮುಖ್ಯ ಇರ್ತದೆ, ನಮ್ಮ ಶಾಸಕರ ಸಹಕಾರನೂ ಮುಖ್ಯ ಇರ್ತದೆ, ಇನ್ನ ಈ ವಿಧಾನ ಪರಿಷತ್ ಸದಸ್ಯರ ಸಹಕಾರನೂ ಮುಖ್ಯ ಇರ್ತದೆ, ನಮ್ಮ ಉಸ್ತುವಾರಿ ಮಂತ್ರಿಗಳ ಸಹಕಾರನೂ ಮುಖ್ಯ ಇರ್ತದೆ. ಇವ್ರನ್ನೆಲ್ಲ ಜೊತೆಯಲ್ಲಿ ಅವರು ಏನು ಸಲಹೆಗಳು ಕೊಡ್ತಾರೋ ಅದನ್ನ ತಗೊಂಡು ನಾವು ಈ 2.75 ವರ್ಷದಲ್ಲಿ ಇವ್ರನ್ನ ಮಾಡಿದ್ದಕ್ಕೆ ಒಂದು ಇದಾಯ್ತಪ್ಪ, ಒಂದು ಸಾರ್ಥಕ ಆಯ್ತು, ಇವರಿಂದ ಒಳ್ಳೇದಾಯ್ತು ಅನ್ನೋ ರೀತಿಯಲ್ಲಿ ನಾವು ಕೆಲಸ ಮಾಡಿ ನೋಡಿಸ್ತೀವಿ.
ಕೊನೆಗೆ ತಮ್ಮೂರಿನ ಜನ ತಮ್ಮನ್ನ ಅದ್ದೂರಿಯಾಗಿ
ನಮ್ಮೂರಿನ ಜನನೇ ನನಗೆ ಶಕ್ತಿ. ಇಲ್ಲಿ ಇವ್ರು ಶಕ್ತಿ ಕೊಟ್ಟಿರೋದಕ್ಕೆ ನಾನು ಕೋಲಾರವರೆಗೂ ರಾಜಕಾರಣ ಮಾಡ್ಕೊಂಡು ಹೋಗಿರೋದು. ಇಲ್ಲೇ ಶಕ್ತಿ ಇಲ್ಲ ಅಂದ್ರೆ ಎಲ್ಲೋ ಹೋಗಿ ರಾಜಕಾರಣ ಮಾಡಿ ಏನಿರ್ತದೆ? ನಮ್ಮ ಊರಿನ ಜನ ಇವತ್ತು ಬಹಳ ಖುಷಿಯಾಗಿದ್ದಾರೆ. ಒಂದು ದೊಡ್ಡ ಹುದ್ದೆ ನಮ್ಮೂರಿಗಿನ್ನ ಈ ಊಟಗ್ರಹಾರ ಎಲ್ಲ ಐತಂದ್ರೆ ಕೆಲವು ಜನಕ್ಕೆ ಗೊತ್ತಿರ್ಲಿಲ್ಲ. ಅಂತ ಊರಿನ ಗ್ರಾಮನ ಗುರುತಿಸಿ ಇವತ್ತು ಒಂದು ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಾಗಂತ ಊರನ್ನ ಒಬ್ಬ ಸಾಮಾನ್ಯ ಮನುಷ್ಯನ, ಸಾಮಾನ್ಯ ಕಾರ್ಯಕರ್ತನ ಗುರುತಿಸಿ ಇವತ್ತು ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ಅದು ನಮ್ಮ ಊರಿನ ಜನಕ್ಕೆ ಬಹಳ ಖುಷಿ ಆಗಿದೆ.